BASAVANNA ನವರು ಶ್ರಾವಣ ಮಾಸದ ಸೃಷ್ಟಿಕರ್ತ, ಇದು ಸತ್ಯನಾ?
ಸೃಷ್ಟಿಕರ್ತ ಅಂತ ಹೇಳಲಿಕ್ಕಾಗೋದಿಲ್ಲ. ಹೀಗೆ ಇವಾಗ ಕ್ರೈಸ್ತರು ಕ್ರೈಸ್ತ ಮಾಸವನ್ನು ಡಿಸೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥ ಕ್ರೈಸ್ತ ಜಯಂತಿಯನ್ನು ಅವರು ಒಂದು ತಿಂಗಳು ಆಚರಣೆ ಮಾಡ್ತಾರೆ. ಅದನ್ನು ಕ್ರಿಸ್ಮಸ್ ಡೇ ಅಂತಲೋ ಅಥವಾ ಕ್ರಿಸ್ಮಸ್ ಮಂತ್ ಅಂತ ಹೇಳ್ಕೊಂಡು ಅವರು ಅದನ್ನು ಆಚರಣೆ ಮಾಡ್ತಾರೆ. ಇನ್ನು ಮುಸಲ್ಮಾನರು ರಂಜಾನ್ ತಿಂಗಳನ್ನು ಒಂದು ಪವಿತ್ರವಾದಂತಹ ಮಾಸ ಅಂತ ತಿಳ್ಕೊಂಡು ಆ ದಿನ ಆ ತಿಂಗಳು ಪೂರ್ತಿ ಅವರು ಉಪವಾಸ ವ್ರತವನ್ನು ಕೈಗೊಂಡು ಅವರು ರಂಜಾನ್ ತಿಂಗಳಂತ ಹೇಳ್ಬಿಟ್ಟು ಬಹಳ ಪವಿತ್ರವಾದ ತಿಳ್ಕೊಂಡು ಅದು ಅವತ್ತು ಆ ಒಂದು ಕಾಲದಿಂದಲೂ ಕೂಡ ಬಂದಿದ್ದಾರೆ. ಹಾಗೆ ಒಂದೊಂದು ಧರ್ಮದವರು ಒಂದೊಂದು ಧರ್ಮ ಸ್ಥಾಪಕರ ಒಂದು ತತ್ವಗಳನ್ನು ಜಗತ್ತಿಗೆ ತಿಳಿಸೋದಕ್ಕೆ ಒಂದೊಂದು ಮಾಸವನ್ನು ಅವರವರೇ ನಿಗದಿ ಮಾಡಿಕೊಂಡಿದ್ದಾರೆ. ಹಾಗೆ ಶರಣರು ಶ್ರಾವಣ ಮಾಸವನ್ನು ನಿಗದಿಪಡಿಸ್ಕೊಂಡಿದ್ದಾರೆ.